Welcome to my YouTube channel. ನಮ್ಮ ದೇಶ ಭಾರತ ದೇಶ, ನಾವು ಹಿಂದಿನ ಕಾಲ ನೋಡೋದಾದರೆ ಪುರುಷ ಪ್ರಧಾನ ದೇಶ ಅಂತ ಕರಿತಾ ಇದ್ವಿ. ಪುರುಷ ಪ್ರಧಾನವಾಗಿರ್ತಕ್ಕಂಥ ದೇಶದಲ್ಲಿ ಹೆಣ್ಮಕ್ಳು ನಾವು ಹೊರಗಡೆ ಕೂಡ ಬಿಡ್ತಾ ಇರಲಿಲ್ಲ, ನಾಲ್ಕು ಗೋಡೆಗಳ ಮಧ್ಯೆ ಕೂಡಾಕ್ತಾ ಇದ್ವಿ. ಅಂಥದ್ರಲ್ಲಿ ಈಗ ಸ್ವತಂತ್ರವಾಗಿ ಹೆಣ್ಮಕ್ಳನ್ನ ಓಡಾಡೋದಕ್ಕೆ ಮತ್ತು ಎಜುಕೇಷನ್ನ ಪಡ್ಕೊಳ್ಳೋದಕ್ಕೆ, ಎಲ್ಲ ಕಡೆ ತಮ್ಮ ಒಂದು ಏನು ಅಭಿವ್ಯಕ್ತವನ್ನು ವ್ಯಕ್ತಪಡಿಸೋದಕ್ಕೆ ಮತ್ತು ಎಲ್ಲ ಕ್ಷೇತ್ರಗಳಲ್ಲೂ ತಮ್ಮನ್ನು ತಾವು ಗುರ್ತಿಸ್ಕೊತಾ ಇದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಹೆಣ್ಮಕ್ಳ ಬಗ್ಗೆ ನಡೆಯೋ ಅಂಥ ಅತ್ಯಾಚಾರ ಇದೆಯಲ್ಲ, ಹೇಸಿಗೆ ಕೆಲಸ ಅದು, ಆಯಿತಾ? ಸೊ ಹೆಂಗ್ರಿ ಸ್ವತಂತ್ರ ದಿನಾಚರಣೆನ ಆಚರಿಸ್ಕೊಳ್ಳೋದು, ಹೆಂಗೆ ಗು ಮಹಾಲಕ್ಷ್ಮಿ ಹಬ್ಬನ ಮಾಡೋದು ಅಲ್ಲ? ಸೊ ನಮ್ಮ ದೇಶ ಇಷ್ಟೊಂದು ಕೆಟ್ಟೋಗ್ತಾ ಇದೆಯಾ? ಎಲ್ಲಿ ನೋಡಿದ್ರು ರಾಜಕೀಯ ಭ್ರಷ್ಟಾಚಾರ, ಕೋಮುವಾದ, ಕೋಮು ಗಲಭೆ, ಅತ್ಯಾಚಾರ, ಅವಿನೀತಿ, ಇವೆಲ್ಲ ಏನಾಗ್ತಾ ಇದೆ ಅಂತ ಎಲ್ಲ ನಾಚಿಕೆ ಆಗಬೇಕು ನಿಮಗೆ. ಸೊ ಇದಾರೆ ರೀ ಗಂಡ್ಮಕ್ಳು, ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಹೆಣ್ಮಕ್ಳನ್ನ ಪ್ರೊಟೆಕ್ಟ್ ಮಾಡೋರು ಇದ್ದಾರೆ, ಅಂಥವ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಈ ಕಾಮುಕರು ಅಂತ ಇದಾರಲ್ಲ, ಹೆಣ್ಮಕ್ಳು ಬರೀ ಒಂದು ಚೆಸ್ಟ್ ದಪ್ಪ ಇದ್ರೆ ಎಕ್ಸ್ಪೋಸ್ ಮಾಡೋರ್ ಮೇಲೆ ಕಣ್ಣಾಕ್ತೀರಾ? ಸೊ ಅದು ನಿಮಗ್ ಬಿಟ್ಟಿದ್ವಾ? ಆ ಹೆಣ್ಮಕ್ಳು ಆ ರೀತಿ ನಡ್ಕೊಂಡ್ರೆ ನಮ್ಮ ಸಂಸ್ಕೃತಿಗೆ ವಿರುದ್ಧವಾಗಿದೆ ಅಂತ. ಆದ್ರೆ ಒಂದು ವೈದ್ಯೆ, ಆಯ್ತಾ, ಸೊ ಎಜುಕೇಶನ್ಗೋಸ್ಕರ ತಂದೆ ತಾಯಿಗಳನ್ನ ಬಿಟ್ಟು ಎಲ್ಲೋ ಒಂದ್ ಕಡೆ ಹೋಗಿ ಯಾವುದೋ ಒಂದು ಕಾಲೇಜಲ್ಲಿ ಸೀಟ್ ಸಿಕ್ಕಿ ಅಲ್ಲಿ ಎಜುಕೇಶನ್ನ ಕಂಟಿನ್ಯೂ ಮಾಡ್ಬೇಕಾದ್ರೆ ಒಂದು ವೈದ್ಯ ಎಕ್ಸ್ಪೋಸ್ ಮಾಡ್ಕೊಳ್ಳೋ ಮಾಡ್ಕೊಳ್ತಾರ, ಅಂಥವ್ರ ಮೇಲೂ ಕಣ್ಣಾಕ್ತೀರಾ ಅಂತಂದ್ರೆ ಇನ್ನು ಯಾವ ಮಟ್ಟಿಗೆ ಇದೆ ನಮ್ಮ ದೇಶ? ಎಲ್ಲೋಯ್ತು ನಮ್ಮ ಹೆಣ್ಮಕ್ಕಳ ಒಂದು ಏನು ಪೂಜಿಸುವಂತಹ ಗುಣ? ಎರಡು ವರ್ಷದ ಮಗುವಿಂದ ಎಂಬತ್ತು ವರ್ಷದ ಮುದುಕಿನೂ ಕೂಡ ಬಿಡೋದಿಲ್ವಲ್ಲ ನೀವು. ಏನ್ರಿ ಸಿಗುತ್ತಾ ಆ ಹೆಣ್ಮಗುನಲ್ಲಿ? ಹತ್ತು ನಿಮಿಷದ ಸುಖಕ್ಕೋಸ್ಕರ ಒಂದು ಜೀವನ ಒಂದು ಜೀವನ ಬಲಿ ತಗೊಳ್ತೀರಲ್ಲ. ಒಂದು ಹೆಣ್ಣು ಒಂಟಿಯಾಗಿದ್ರೆ, ಒಂದು ಹೆಣ್ಣಿಗೆ ತಂದೆ ಇಲ್ಲ ಅಂತಂದ್ರೆ, ಒಂದು ಹೆಣ್ಣಿಗೆ ಗಂಡ ಇಲ್ಲ ಅಂತಂದ್ರೆ, ಅಥವಾ ಹೇಳೋರು ಕೇಳೋರು ಇಲ್ಲ ಅಂತಂದ್ರೆ ಆಕೆ ಮೇಲೆ ಕಣ್ಣಾಕ್ತಿರಲ್ಲ, ನಿಮ್ಗೇನು ಅನ್ಸೋದಿಲ್ವಾ? ಡಿಸ್ಕ್ರಿಮಿನೇಷನ್ಸ್ ಬೇಡ, ಗಂಡು ಹೆಣ್ಣು ಒಂದೇ, ಸಮಾನ ಹಕ್ಕು ರೀ ನಮ್ಮ ಸರ್ಕಾರ ಕೊಟ್ಟಿದೆ ರೀ ಹೆಣ್ಮಕ್ಳಿಗೆ ಸಮಾನ ಹಕ್ಕನ್ನ. ಅದನ್ನ ನಾವು ಒಳ್ಳೆ ರೀತಿನಲ್ಲಿ ಬಳಸ್ಕೊಳ್ತೀವಿ. ಸೊ ಅದಕ್ಕೆ ಸಪೋರ್ಟ್ ಮಾಡೋ ಹುಡುಗರು ಇದ್ದಾರೆ, ಒಳ್ಳೆಯವರು ಇದ್ದಾರೆ. ಕೆಲವರು ಕಾಮುಕರು ಇದಾರಲ್ಲ, ಹೆಣ್ಣು ಮಗು ಒಂದು ಸ್ವತಂತ್ರವಾಗಿ ಓಡಾಡೋಂಗಿಲ್ಲ, ಆಕೆ ಮೇಲೆ ಕಣ್ಣಾಕ್ತಾರೆ, ಏನ್ರಿ ಸಿಗುತ್ತೆ ನಿಮ್ಗೆ ಅದ್ರಿಂದ? ಹಿಂದಿನ ಕಾಲ ಅಲ್ಲ, ಬುಡಕಟ್ಟು ಜನಾಂಗದವ್ರನ್ನ ಹೋಗಿ ನೋಡ್ರಿ, ಕಾಡಲ್ಲಿರ್ತಕ್ಕಂಥ ಜನರನ್ನ ನೋಡಿ, ಬಟ್ಟೆಗಳನ್ನ ಅರೆ ಬಟ್ಟೆಗಳನ್ನ ಹಾಕೊಂತಾರೆ, ಮರಗಳಲ್ಲಿ ಸಿಗೋ ಎಲೆಗಳನ್ನ ಹಾಕೊಳ್ತಾರೆ, ಒಬ್ರ ಮೇಲೆ ಒಬ್ರು ಕಣ್ಣು ಹಾಕಲ್ಲ. ಒಳಗಡೆ ಬಂದು ಸೊ ಬೇರೆ ಒಂದು ಹೆಣ್ಣಿನ ಅತ್ಯಾಚಾರ ಮಾಡಲ್ಲ. ಅಂತದ್ರಲ್ಲಿ ಅನಾಗರಿಕರು ಅಂತ ಕರ್ಸ್ಕೊಂತಾರೆ. ಅವ್ರ ಎಜುಕೇಶನ್ ಇರೋದಿಲ್ಲ, ಲಿಟ್ರಸಿ ಇರೋದಿಲ್ಲ. ನಿಮಗೆ ಎಜುಕೇಶನ್ ಇದೆ, ನಾಡಿನೊಳಗಡೆ ಇದ್ದೀರಾ, ಆಯ್ತಾ, ಎಲ್ಲಾ ಕಡೆ ಎಲ್ಲಾ ಜೊತೆ ಬೆರೀತಾ ಇರ್ತೀರಾ. ಹೆಂಗ್ರೀ ಕಾಮದ ದೃಷ್ಟಿಯಿಂದ ಎಲ್ಲಾನು ನೋಡೋಕ್ ಸಾಧ್ಯ? ಅವ್ರನ್ನ ನೋಡಿ ನಾವು ಕಲಿಯೋದು ಎಷ್ಟಿದೆ. ಅವರೆಲ್ಲ ರೀ ಅನಾಗರಿಕರು, ನಾವು ನಮ್ ನಾಡಲ್ಲಿ ಇರ್ತಕ್ಕಂಥವ್ರು ಅನಾ ಅನಾಗರಿಕರು. ಸಾಮೂಹಿಕ ಅತ್ಯಾಚಾರಗಳು ಜಾಸ್ತಿ ಆಗ್ತಾ ಇದೆ. ಅದ್ರಲ್ಲೂ ಡೆಲ್ಲಿ, ಕೋಲ್ಕತ್ತಾ ಇಂಥ ಕಡೆನೆ ಜಾಸ್ತಿ ಆಗ್ತಾ ಇದೆ. ಯಾಕೆ ಅಲ್ಲಿ ಏನ್ ಆಗ್ತಾ ಇದೆ? ಯಾರು ಪ್ರೊಟೆಕ್ಟ್ ಮಾಡೋ ಅಂತವ್ರು ಇಲ್ವಾ? ಅಥವಾ ಹೆಣ್ಣು ಮಕ್ಕಳನ್ನ ಆ ಅಸೂಯೆ ರೀತಿನಲ್ಲಿ ಅಥವಾ ಕಾಮುಕ ರೀತಿನಲ್ಲಿ ನೋಡೋದೇ ಜಾಸ್ತಿ ಆಗೋಗಿದ್ಯಾ? ಅಲ್ಲ, ಈ ಕಾಡಿನ ಮಡಿಲಿನ ಒಂದು ಸೊಬಗಿನಲ್ಲಿ ಬೆಳೆದಂತ ಸೌಜನ್ಯನೂ ಕೂಡ ಬಿಟ್ಟಿಲ್ಲ. ಆಕೆನಲ್ಲಿ ಏನಿತ್ತರಿ? ಹಳ್ಳಿ ಹುಡುಗಿ, ಮುಗ್ಧ ಹುಡುಗಿ, ಇಪ್ಪತ್ತು ಹತ್ತೊಂಬತ್ತು ವರ್ಷದ ಆಸುಪಾಸು ಹುಡುಗಿ ಹತ್ರ, ಅದು ಏನು ಮೈ ತುಂಬಾ ಬಟ್ಟೆ ಹಾಕೊಂಡು ಕಾಲೇಜ್ಗೆ ಹೋಗೋ ಹುಡುಗಿ ಮೇಲೆ ಕಣ್ಣಾಕಿ ಆಕೆನ ಹಾಳ್ ಮಾಡಿ ಆ ಸೊ ಹಾಳ್ ಮಾಡಿ ಆಕೆನ ಅತ್ಯಾಚಾರ ಮಾಡ್ತೀರಾ ಅಂದ್ರೆ ನೀವು ಮನುಷ್ಯರ? ಇನ್ನು ಎಷ್ಟೋ ಕೇಸುಗಳು, ಅತ್ಯಾಚಾರದ ಕೇಸುಗಳು ಇನ್ನು ಕೋರ್ಟಲ್ಲೇ ಇದೆ. ಆಗಿದ್ರು ಕೂಡ ಇದನ್ನ ಹೋಗಲಾಡ್ಸಕ್ಕೆ ಎಷ್ಟೊಂದು ಪ್ರಯತ್ನಗಳನ್ನ ಪಡ್ತಾ ಇದ್ರು ಕೂಡ ಒಂದಲ್ಲ ಒಂದು ಕಡೆ ಈ ರೀತಿಯ ಒಂದು ವ್ಯಸನ, ಈ ರೀತಿಯ ಒಂದು ಕಾಮುಕ ಪ್ರಯತ್ನ ನಡೀತಾನೆ ಇದೆ ಅಲ್ವಾ? ನಿಮ್ಗೇನು ಅನ್ಸೋದಿಲ್ವಾ? ನಿಮ್ಮನ್ನೆಲ್ಲ ತಗೊಂಡೋಗಿ ಗಲ್ಲಿಗೇರ್ಸೋದಲ್ಲ, ಸೊ ನಡಿ ರೋಡಿನಲ್ಲಿ ಹೆಣ್ಮಕ್ಳೆಲ್ಲ ಸರಿ ಶೂಟ್ ಮಾಡಿ ಬಿಸಾಕ್ಬಿಡ್ಬೇಕು. ಹೆಣ್ಮಕ್ಳಿಗೆ ಪ್ರೈವೇಟ್ ಪಾರ್ಟ್ ಅಂತ ಕೊಟ್ಟಿರೋದು ಪ್ರಕೃತಿ ರೀ. ಏನು ಕೊಟ್ಟಿದೆ? ಒಂದು ಮಗುನ ಮಾಡ್ಕೊಳ್ಳೋದಕ್ಕೆ, ಒಂದು ಹೊಸ ಜೀವನ ಹುಟ್ಟಿಸೋದಕ್ಕೆ ಕೊಟ್ಟಿರೋದು. ಅದನ್ನ ಬೇರೆ ರೀತಿನಲ್ಲಿ ಆಕೆಯ ಮೇಲೆ ಸೊ ವಿಚಿತ್ರ ರೀತಿನಲ್ಲಿ ಎರಗಿ ಆಕೆಗೆ ಹಿಂಸೆ ಕೊಟ್ಟು, ನೋವು ಕೊಟ್ಟು, ಎಲ್ಲಾ ಅಂಗಾಂಗಗಳಿಗೂ ನೋವು ಕೊಟ್ಟು ಸಾಯಿಸ್ತೀರಲ್ಲ, ಏನ್ ಸಿಗುತ್ತೆ ನಿಮ್ಗೆ? ಅಲ್ಲ, ಒಂದು ಗಂಡನಿಂದನೇ, ಒಂದು ಹೆಂಡತಿಗೆ ಒಂದು ಗಂಡನಿಂದನೇ ಸಹಿಸ್ಕೊಳ್ಳೋ ಶಕ್ತಿ ಇರೋದಿಲ್ಲ. ಅಂತದ್ರಲ್ಲಿ ಒಂದೇ ಬಾರಿಗೆ ಹತ್ತು ಜನ ಆಕೆ ಮೇಲೆ ಎರಗಿ ಬಿದ್ರೆ ಆಕೆ ಏನ್ ಮಾಡೋಕ್ ಸಾಧ್ಯ? ಆ ಜೀವನ ತಕ್ಕೊಂಬೇಕೇ ಹೊರ್ತು ಸೊ ಬೇರೆ ಅಲ್ಲಿ ದಾರಿ ಏನು ಇರೋದೇ ಇಲ್ಲ. ಅಲ್ಲ, ಒಂದು ಒಂದು ಕ್ಷಣ ತನ್ನ ತಾಯಿ ಬಗ್ಗೆ, ತನ್ನ ಅಕ್ಕ ತಂಗಿರ ಬಗ್ಗೆ ಯಾಕೆ ನೀವು ಯೋಚನೆ ಮಾಡೋದಿಲ್ಲ? ಅಷ್ಟು ಕಾಮುಕರ ಅಂತ ವ್ಯಸನಿಗಳ ನೀವು? ಹಾಗಿದ್ರೆ ಬೇಗ ಮದ್ವೆ ಮಾಡ್ಕೊಳ್ಳಿ, ಇಲ್ಲ ಅಂತ ಕಾಯಿಲೆ ಇದ್ರೆ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಳ್ಳಿ. ಯಾಕೆ ಇನ್ನೊಂದ್ ಹೆಣ್ಣಿನ ಮೇಲೆ ನಿಮ್ಮ ಪ್ರಯತ್ನನ ಮಾಡ್ತೀರಾ? ನಿಮ್ಮಲ್ಲಿರ್ತಕ್ಕಂಥ ಪುರುಷತ್ವನ ತೋರಿಸ್ತೀರಾ? ನಾಚಿಕೆ ಆಗೋದಿಲ್ವಾ ನಿಮ್ಗೆ?
ಹೆಣ್ಣಿನ ಸಬಲೀಕರಣ ಅನ್ನೋದು ನಡೀತಾನೇ ಇದೆ, ಆಯ್ತಾ. ಹೆಣ್ಣು ಗಂಡಿಗಿಂತ ಬಲಿಷ್ಠ ಬಲಿಷ್ಠ ಇಲ್ಲದೆ ಇರ್ಬೋದು, ಅದೇ ಮಾನಸಿಕವಾಗಿ ಆಕೆ ಅಬಲೆ ಎಲ್ಲ ಅಂತ ಎಲ್ಲಾ ಕಡೆ ಪ್ರೂವ್ ಮಾಡ್ಕೊಂಡು ಬರ್ತಾ ಇದ್ದಾಳೆ. ಆದ್ರೆ ಹೆಣ್ಣನ್ನ ಅಮಾನೀಯವಾಗಿ ಈ ರೀತಿಯ ಒಂದು ಕೃತ್ಯಕ್ಕೆ ತಮ್ಮ ಒಂದು ಮೋಜಿಗೆ ಬಳಸ್ಕೊಳ್ಳೋದಿದೆಯಲ್ಲ, ಆಕೆನ ಸಾಯಿಸೋದಿದೆಯಲ್ಲ, ಅದು ಅಘೋರ ಅಂತಾನೆ ಹೇಳ್ಬೋದು. ಹೆಣ್ಣು ರಾತ್ರಿ ಹನ್ನೆರಡು ಗಂಟೆ ಮೇಲೆ ಹೊರಗಡೆ ಹೋದ್ರೆ ನಮ್ಗೆ ಸ್ವತಂತ್ರ ಅಂತ ದೊಡ್ಡ ದೊಡ್ಡ ಮಹನೀಯರೆಲ್ಲ ಹೇಳ್ತಾ ಇದ್ರು. ಆದ್ರೆ ಕೇವಲ ಅದು ಭಾಷಣಕ್ಕೆ ಮತ್ತೆ ಕೇವಲ ಒಂದು ಸ್ಟೇಟ್ಮೆಂಟ್ಗೆ ಮಾತ್ರ ಇದ್ದೋಯ್ತಲ್ಲ. ಆ ಹೆಣ್ಣು ಅಂತಂದ್ರೆ ಏನು? ತನ್ನ ತಾಯಿಯಾಗಿ, ಆ ತನಗೆ ಹೆಂಡತಿಯಾಗಿ, ಮಗಳಾಗಿ, ಸೊಸೆಯಾಗಿ, ಮೊಮ್ಮಗಳಾಗಿ, ಅಕ್ಕ ಆಗಿ, ತಂಗಿಯಾಗಿ ಎಲ್ಲಾ ಸ್ಥಾನವನ್ನ ತುಂಬುವಂತ ಆಕೆಯನ್ನ ಈ ರೀತಿ ತನ್ನ ಕಾಮದ ಆಮಿಷಕ್ಕೆ ಬಳಸ್ಕೊಳ್ತಾರಲ್ಲ. ಸೊ ಇದು ಯಾವ ರೀತಿಯ ನ್ಯಾಯ? ಆ ಅನೇಕ ತಿದ್ದುಪಡಿಗಳನ್ನ ಮಾಡ್ಬೇಕಾಗಿದೆ. ಅಲ್ಲದೆ ನಮ್ಮ ದೇಶದಲ್ಲಿ ಕಠೋರ ಕಾನೂನು ವ್ಯವಸ್ಥೆಗಳನ್ನ ಜಾರಿಗೆ ತಂದ್ರೆ ಮಾತ್ರ ಇಂಥ ಒಂದು ವ್ಯವಸ್ಥೆಯನ್ನ ಹೋಗಲಾಡಿಸೋದಕ್ಕೆ ಸಾಧ್ಯ. ಯಾಕಂದ್ರೆ ನಮ್ಮಲ್ಲಿ ಕಾನೂನುಗಳಲ್ಲಿ ಕಠಿಣತೆ ಇಲ್ಲ. ಆ ಕಠಿಣತೆ ಇದ್ರೆ ಕೂಡ ಘೋರ ಶಿಕ್ಷೆಗಳಿಲ್ಲ. ಶಿಕ್ಷೆ ಅನ್ನೋದು ಕಡಿಮೆ ಪ್ರಮಾಣದಲ್ಲಿ ಇರೋದ್ರಿಂದ ಇಂಥ ಕೃತ್ಯಗಳು ಹೆಚ್ಚಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಸ್ವಂತತೆಯನ್ನ ಪಡಿಬೇಕು ಅಂತಂದ್ರೆ ಕಠಿಣತೆ ಮತ್ತೆ ಭದ್ರತೆಯ ಅಗತ್ಯ ಇದ್ದೇ ಇರುತ್ತೆ. ಸದಾ ಸವಾಲನ್ನ ಎದುರಿಸ್ಬೇಕಾಗುತ್ತೆ. ಆ ಸೊ ಈಗಂತೂ ಅಂತ ಸವಾಲುಗಳನ್ನ ಎದುರಿಸುವಂತಹ ಸ್ಥಿತಿ ಹೆಚ್ಚಾಗ್ತಾನೆ ಇದೆ. ಸೊ ಮೊದಲು ನಮ್ಮ ಜೀವನ ನಿರೀಕ್ಷಣಾ ಅವಧಿ ಅನ್ನೋದು ಆ ನೂರ ಇಪ್ಪತ್ತು ವರ್ಷ ಇತ್ತು. ಆದ್ರೆ ಇವಾಗ ಬರ್ತಾ ಬರ್ತಾ ಎಂಬತ್ತು, ಅರವತ್ತು, ನಲವತ್ತು, ಮೂವತ್ತು, ಅಲ್ಲದೆ ಇವಾಗ ಇಪ್ಪತ್ತು ವರ್ಷಕ್ಕೂ ಕೂಡ ಹಾರ್ಟ್ ಅಟ್ಯಾಕ್ ಆಗಿ ಅಥವಾ ಹದಿನೈದು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗುವಂತ ಕಾಲ ಬಂದಿದೆ. ಸೊ ಇಷ್ಟ ಆದ್ರೂ ಕೂಡ ಬುದ್ಧಿ ಬರ್ತಾ ಇಲ್ಲ ಜನಕ್ಕೆ. ಸೊ ಒಂದು ಜನರ ಒಂದು ಏನು, ಅದ್ರಲ್ಲೂ ಭ್ರಷ್ಟಾಚಾರ, ಅವನೀಯತೆ, ಕೋಮುವಾದ, ಕೋಮು ಗಲಭೆ, ಈ ರೀತಿಯ ಒಂದು ಘೋರ ರೀತಿಯ ಅತ್ಯಾಚಾರಗಳು ಹೆಚ್ಚಾಗ್ತಾ ಇರೋದು ಅಲ್ಲದೆ ಸೃಷ್ಟಿ ಅಂತ ನಾವೇನ್ ಕರಿತೀವಿ, ಹೆಣ್ಣನ್ನ ನಾವು ಸೃಷ್ಟಿ ಅಂತ ಕರಿತೀವಿ, ಅಂತ ಸೃಷ್ಟಿನೇ ತಿರುಗಿ ಬೀಳುವಂತಹ ಕಾಲ ಬಂದಿದೆ. ಅಂದ್ರೆ ಪ್ರಕೃತಿ ವಿಕೋಪ ಅನ್ನೋದು ಘೋರವಾಗಿ ತಿರುಗಿ ಬೀಳ್ತಾ ಇದೆ ಮನುಷ್ಯರ ಮೇಲೆ. ಕಾರಣ ಇಷ್ಟೇ, ಆ ಪ್ರಕೃತಿಗೆ ನಾವು ಮತ್ತೆ ನಾವು ಹೆಣ್ಣಿಗೆ ಯಾವಾಗ ತೊಂದರೆಗಳನ್ನ ಕೊಡ್ತೀವಿ, ಯಾವಾಗ ಅವರಿಗೆ ಆ ಅವರನ್ನ ನಮ್ಮ ಒಂದು ಇಚ್ಛೆಗೆ ಬಳಸ್ಕೊಂತೀವಿ, ಸೊ ಅದರ ಒಂದು ಶಾಪ ಅಥವಾ ಪ್ರಕೃತಿಯ ಶಾಪ ಒಳ್ಳೇದಲ್ಲ. ನೋಡಿ, ಇವಾಗ ಪ್ರಕೃತಿ ವಿಪ ವಿಕೋಪಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಸೊ ಹೆಣ್ಣನ್ನ ಪ್ರಕೃತಿಗೆ ಹೋಲಿಸ್ತೀವಿ, ಪ್ರಕೃತಿನ ಹೆಣ್ಣಿಗೆ ಹೋಲಿಸ್ತೀವಿ. ಯಾಕೆ ಅಂತಂದ್ರೆ ಎಷ್ಟು ಪ್ರಕೃತಿ ನಮ್ಗೆ ಎಷ್ಟು ಒಳ್ಳೇದನ್ನ ಮಾಡುತ್ತೆ, ಪ್ರಕೃತಿ ನಮ್ಗೆ ಸರೌಂಡಿಂಗ್ ಅಲ್ಲಿ ಏನೇನೆಲ್ಲ ಕೊಡುತ್ತೆ, ಎಷ್ಟು ಆ ಏನು ತಟ್ಟನೆಯ ಸ್ಥಿತಿನಲ್ಲಿ ಇರುತ್ತೆ. ಹಾಗೆ ಹೆಣ್ಣು ಕೂಡ ಆಕೆ ಶಾಂತ ರೀತಿನಲ್ಲಿ ವರ್ತಿಸಿ ಸೊ ಗಂಡನ್ನ ಕಾಯುವಂತಹ ಕೆಲಸವನ್ನ ಮಾಡ್ತಾಳೆ. ಆದ್ರೆ ಅಂತ ಹೆಣ್ಣಿಗೆ ಇಂಥ ಅಗೋಚರವಾದಂತಹ ಅಘೋರವಾದಂತಹ ಶಿಕ್ಷೆಯನ್ನ ಕೊಡೋ ಅಂಥದ್ದು, ಸೊ ಇದು ಯಾವ ರೀತಿಯ ಒಂದು ನ್ಯಾಯ?
ಆ ಸೊ ಹೆಣ್ಣು ಬಲಹೀನಳಲ್ಲ, ಆದ್ರೆ ಮಾನಸಿಕವಾಗಿ ಆಕೆ ಸದೃಢವಾಗಿ ಬೆಳೆದಿರೋ ಅಂಥವಳು, ಆಯ್ತಾ. ಸೊ ಅಂತ ಹೆಣ್ಣನ್ನ ತೋಳು ಬಲ, ಹೆಣ್ಣಿಗಿರ್ತಕ್ಕಂಥ ತೋಳು ಬಲ ಗಂಡನಿಗಿಂತ ಒಂದು ಗಂಡಿಗಿಂತ ಕಡಿಮೆ ಅಂತಾನೆ ಅಂತಾನೆ ಹೇಳ್ಬೋದು. ಅದರಿಂದ ಎಲ್ಲರಿಗೂ ಆಕೆ ದುರ್ಬಲಳು ಅಂತ ಕಾಣಿಸುತ್ತೆ. ಹೆಣ್ಣು ಹೆಚ್ಚಾಗಿ ಆ ಏನು ಪುರುಷನಿಗಿಂತ ಕೆಲವೊಂದು ಭದ್ರತೆಗಳನ್ನ, ಪೂರ್ವ ಸಿದ್ಧತೆಗಳನ್ನ, ರಕ್ಷಣೆಗಳನ್ನ ಮಾಡಿಕೊಳ್ಬೇಕಾಗುತ್ತೆ. ಕೆಲವೊಂದು ರಕ್ಷಣೆಯ ಪರಿಕರಗಳನ್ನ ತನ್ನಲ್ಲಿ ಇಟ್ಕೊಂಡು ಸೊ ನಡಿಬೇಕಾಗುತ್ತೆ. ಅಂತ ಕಾಲ ಬಂದಿದೆ. ಯಾಕಂತಂದ್ರೆ ಈ ಕೆಲಸದ ಜಾಗದಲ್ಲೇ ಆಗಿರ್ಬೋದು, ಅಥವಾ ಆಕೆ ಎಲ್ಲಾದ್ರೂ ಹೋಗುವ ಜಾಗದಲ್ಲೇ ಆಗಿರ್ಬೋದು, ಅಥವಾ ಆಕೆ ಇರ್ತಕ್ಕಂಥ ಜಾಗ ಆಗಿರ್ಬೋದು. ಸೊ ಎಲ್ಲಾ ಜಾಗದಲ್ಲೂ ಆಕೆಗೆ ರಕ್ಷಣೆಯ ಅಗತ್ಯ ಇದೆ. ಅಂತ ರಕ್ಷಣೆಯನ್ನ ಪಡ್ಕೊಬೇಕು ಅಂತಂದ್ರೆ ಆಕೆ ಸೊ ತನ್ನಲ್ಲೇ ಕೆಲವೊಂದು ಪರಿಕರಗಳನ್ನ, ಅಂದ್ರೆ ಏನು ರಕ್ಷಣೆಯನ್ನ ನೀಡುವಂತಹ ಕೆಲವೊಂದು ವೆಪನ್ಸ್ಗಳನ್ನ, ಕೆಲವೊಂದು ಪ್ರಿಕಾಷನ್ಗಳನ್ನ ಇಟ್ಕೊಂಡು ನಡಿಬೇಕಾಗುತ್ತೆ. ಸೊ ಇಲ್ಲ ಅಂತಂದ್ರೆ ತನ್ನನ್ನ ತಾನು ರಕ್ಷಿಸ್ಕೊಳ್ಳೋದು ತುಂಬಾನೇ ಕಷ್ಟ ಅಂತ ಹೇಳ್ಬೋದು. ಯಾಕೆ ಇಷ್ಟೊಂದು ಪೀಠಿಕೆಯನ್ನ ಕೊಡ್ತಾ ಇದ್ದೀನಿ ಅಂತಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಸೊ ಪಶ್ಚಿಮ ಬಂಗಾಳದ ಹೆಣ್ಣು ಮಗು, ಮೂವತ್ತೊಂದು ವರ್ಷ ಆಸುಪಾಸಿನ ಹೆಣ್ಣು ಮಗು, ಸೊ ಶಿಕ್ಷಣಕ್ಕಾಗಿ ಆ ಏನು ಕೋಲ್ಕತ್ತಾದ ಆರ್ ಜಿ ಕರ್ ಹಾಸ್ಪಿಟಲ್ ಅಲ್ಲಿ ಕೆಲಸ ಮಾಡ್ತಾ, ಅಂದ್ರೆ ಏನು ಸೆಕೆಂಡ್ ಇಯರ್ ಓದ್ಬೇಕಾದ್ರೆ ಇಂಟರ್ನ್ಶಿಪ್ ನಲ್ಲಿ ಕೆಲಸ ಮಾಡ್ಬೇಕಾಗುತ್ತೆ ಅವ್ರು, ಅಥವಾ ಅಲ್ಲಿ ಒಂದು ಟ್ರೈನಿಂಗ್ ರೀತಿನಲ್ಲಿ ಕೆಲಸ ಮಾಡ್ಬೇಕಾಗುತ್ತೆ. ಅಂತ ಜಾಗದಲ್ಲಿ ವೃದ್ಧೆ ವೈದ್ಯೆ ಆಕೆ, ಅಂತ ವೈದ್ಯನೇ ನಮ್ಮ ಪ್ರಾಣವನ್ನ ಉಳಿಸುವಂತಹ ಕೆಲಸವನ್ನ ಮಾಡುವಂತಹ ವೈದ್ಯಗೆ ಇಂಥ ಶಿಕ್ಷೆ ಅಂತಂದ್ರೆ ಹೇಗೆ? ಅದು ಒಂದು ಸೆಮಿನಾರ್ ಹಾಲ್ನಲ್ಲಿ ಆಕೆಯನ್ನ ಘೋರವಾಗಿ ಅಂಗಾಂಗಗಳಿಗೆ ನೋವನ್ನು ಕೊಟ್ಟು, ಸೊ ಕಣ್ಣಲ್ಲಿ ಮೂಗಿನಲ್ಲಿ ರಕ್ತ ಬರುವ ಹಾಗೆ, ಆಕೆಯ ಪ್ರತಿಯೊಂದು ಅಂಗಾಂಗಗಳು ಮುರಿದು ಹೋಗುವ ಹಾಗೆ, ಆ ಮತ್ತೆ ಆಕೆ ಏನು ನಾವು ಪ್ರೈವೇಟ್ ಪಾರ್ಟ್ ಅಂತ ಕರಿತೀವಿ ಆ ಪಾರ್ಟ್ಗೆ ಸೊ ನೋವಾಗುವ ಹಾಗೆ ಸೊ ಈ ರೀತಿಯ ಒಂದು ಅತ್ಯಾಚಾರವನ್ನ ಎಸಗಿದ್ದಾರಲ್ಲ. ಸೊ ಆತ ಇನ್ನೆಷ್ಟು ಕಠೋರ ವ್ಯಕ್ತಿ ಆಗಿರ್ಬೋದು, ಇನ್ನೆಷ್ಟು ಆತ ಸೈಕೋ ವ್ಯಕ್ತಿ ಆಗಿರ್ಬೋದು ಅಂತ. ಸೊ ಇಂಥ ವ್ಯಕ್ತಿ ಬಗ್ಗೆ, ಸೊ ಆಕೆಗೆ ನಡೆದಿದ್ದ ಘೋರ ಒಂದು ನೋವಿನ ಬಗ್ಗೆ ನಾನು ಮತ್ತೊಂದು ವಿಡಿಯೋದಲ್ಲಿ ಮಾಡ್ತೀನಿ ಫ್ರೆಂಡ್ಸ್. ಈ ಈ ಈ ರೀತಿಯ ಒಂದು ವಿಡಿಯೋ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಯಾಕಂದ್ರೆ ಹೆಣ್ಣು ಪ್ರತಿಯೊಂದ್ರಲ್ಲೂ ಕೂಡ ತಾನು ಮೇಲು ಅಂತ ತೋರಿಸ್ಕೊಳ್ಳಲ್ಲ, ಆದ್ರೆ ಕೆಲವೊಂದು ವಿಷಯಗಳು ಅಂತ ಬಂದಾಗ ಆಕೆಯ ಕೆಲಸನೇ ಮೇಲು ಅಂತ ತೋರಿಸುತ್ತೆ. ಸೊ ಅಂತ ಒಂದು ಹೆಣ್ಣನ್ನ ಈ ರೀತಿ ಆ ಸೊ ಚಿತ್ರ ಹಿಂಸೆ, ಆ ಹಿಂಸೆಯನ್ನ ತಡ್ಕೊಳ್ಳೋ ಶಕ್ತಿ ಆಕೆಗೆ ಹೇಗಿತ್ತು, ಆಕೆಯ ಪ್ರಾಣ ಹೇಗೋಯ್ತು, ಇವೆಲ್ಲ ನೆನ್ಸ್ಕೊಂಡ್ರೆ ಸೊ ಸೊ ಮುಂದಿನ ಒಂದು ವಿಡಿಯೋದಲ್ಲಿ ಇದ್ರ ಬಗ್ಗೆ ಮಾತಾಡ್ತೀನಿ.